ಧರ್ಮಸ್ಥಳದ ವಿರುದ್ಧ ದೆಹಲಿಯಲ್ಲೇ ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಮತ್ತೊಂದು ಸಾಕ್ಷ್ಯ ಸಿಕ್ಕಿದೆ. ಬುರುಡೆ ರಹಸ್ಯವನ್ನ ಮತ್ತೊಬ್ಬ ದೂರುದಾರ republic kannada ಮುಂದೆ ಬಿಚ್ಚಿಟ್ಟಿದ್ದಾನೆ. ಆತ ಏನೇನ್ ಹೇಳಿದ್ದಾನೆ ಬನ್ನಿ ನೋಡೋಣ.
Chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್, ದೊಡ್ಡ ವ್ಯಕ್ತಿಯನ್ನ ಭೇಟಿ ಮಾಡಿದ್ದ ಗ್ಯಾಂಗ್. ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ದೂರುದಾರ ಚಿನ್ನಯ್ಯನ ಬಂಧನವಾಗಿದ್ದು ಕ್ಷಣ ಕ್ಷಣಕ್ಕೂ ಹೊಸ ಅಂಶ ಆಚೆ ಬರುತ್ತಿದೆ. ಸದ್ಯ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿರುವ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಗೊಳಪಡಿಸಿದ್ದು, Chinnaiah ಕೋರ್ಟ್ಗೆ ತೆಗೆದುಕೊಂಡು ಹೋಗಿದ್ದ ಮಾನವನ ತಲೆಬುರುಡೆ ಬಗ್ಗೆ ತನಿಖೆ ನಡೆಸಿದ್ದಾರೆ. ಬುರುಡೆ ಯಾರದ್ದು, ಎಲ್ಲಿಂದ ತಂದಿರುವುದು ಎನ್ನುವುದನ್ನ ಬಾಯಿ ಬಿಡಿಸಲು ಎಸ್ಐಟಿ ವಿಚಾರಣೆ ನಡೆಸಿದೆ. ಇನ್ನು ಮಾಸ್ಕ್ ಮ್ಯಾನ್ ತಂದ ಬುರುಡೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. Chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್ ಇರೋದು ಬಯಲಿಗೆ ಬಂದಿದೆ. ಹೀಗಾಗಿ ಬುರುಡೆ ಸಮೇತ ದೆಹಲಿಗೆ ಕೊಂಡೊಯ್ದಿದ್ದು, ಅಲ್ಲಿ ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿ ಮಾಡಿ ಬುರುಡೆ ತೋರಿಸಿದ್ದ ಎನ್ನುವುದು ತಿಳಿದು ಬಂದಿದೆ. ಇದನ್ನ ಬಾಯ್ಬಿಟ್ಟಿತ್ತು ಮತ್ತೊಬ್ಬ ದೂರುದಾರ ಟಿ ಜಯಂತ್.
ವಿಜಯ್ ಅವರು ನನಗೆ ಬಂದು ಹೇಳಿದ್ರು, ಜಯಂತಣ್ಣ ಈ ತರ ಒಂದಿದೆ, ಅದಕ್ಕೆ ಹೋಗೋಣ ಅಂತ. ಹೋದೆ, ಮಾತಾಡಿಸ್ದೆ. ಮಾತಾಡ್ಸೋಣ ಹೇಳಿ ದಾಖಲೆನೆಲ್ಲ ತನ್ನಿ ಅಂತ ಹೇಳ್ದೆ. ತರುವ ಸರಿ ಓಕೆ, ನಾನು ಉಡುಪಿ ಹೋಗ್ತೇನೆ, ಕಸ್ತೂರಿಬಾ ಮೆಡಿಕಲ್ ಕಾಲೇಜ್ ದಾಖಲೆ ತರ್ತೇನೆ ಹೋದ್ರು. ಹೋದ ನಂತರ ಅಲ್ಲಿಂದ ಮಹೇಶನ್ನ ಮನೆಗೆ ಬಂದು ಯಾವ್ದೋ ಒಂದು ಫೋಟೋ ತೋರಿಸಿ ತಿರ್ಗಾ ಬೆಂಗಳೂರಿಗೆ ಹೋದ್ರು. ಅವರನ್ನು ಕರೆಸೋದು ಹೌದು, ಕರ್ಕೊಂಡು ಹೋಗಿರೋದು ಹೌದು, ಅದರಲ್ಲಿ ಏನೂ ಸುಳ್ಳಿಲ್ಲ. ಆದರೆ ನಮಗೆ ನಾವೊಂದು ನಾವೊಂದು ಹೆಣ್ಣು ಮಗಳಿಗೆ ಒಳ್ಳೆ ಕೆಲಸ ಮಾಡೋಣ ಅಂತ ಹೊರತು ಹೊರತು ಯಾರೋ ಒಬ್ಬರ ತೇಜೋದಯ ಮಾಡ್ಲಿಕ್ಕೆ ಹೋದಲ್ಲ. ಹೌದು, ಆ ನಂತರ ಅದನ್ನು ಬಿಟ್ಬಿಟ್ಟಿದ್ದೆ ಬೇಡ ಅಂತ ಹೇಳಿ. ಅಲ್ಲ, ಇವರ ಪ್ರಕಾರವಾಗಿ ನಾವು ಕುತಂತ್ರ ಮಾಡ್ಲಿಕ್ಕೆ ಡೆಲ್ಲಿ ಹೋಗಿರ್ದ.
ಮಂಜುನಾಥ ಅಣ್ಣಪ್ಪ ಸ್ವಾಮಿ ಆಣೆಗೂ ಬುರುಡೆ ಕೊಟ್ಟಿಲ್ಲ.
ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಈ ಮಣ್ಣಿನ ಎಲ್ಲಾ ದೇವರ ಸತ್ಯವಾಗಿ ಹೇಳ್ತೇನೆ, ಯಾವುದೇ ಕಾಡಿಂದ, ಯಾವುದೇ ಲ್ಯಾಬಿಂದ, ಯಾವುದೇ ಮನೆಯಿಂದ ನಾನು ಅವರಿಗೆ ಬುರುಡೆ ತಗೊಂಡೇ ಕೊಟ್ಟಿಲ್ಲ.
ಇನ್ನು ಎಫ್ಎಸ್ಎಲ್ ವರದಿ ಬಂದಿಲ್ಲ. ತಲೆಬುರುಡೆ ನಲವತ್ತು ವರ್ಷ ಹಳೆಯದು ಎಂದು ಎಫ್ಎಸ್ಎಲ್ ತಜ್ಞರಿಂದ ಮಾಹಿತಿ ಬಂದಿದೆ. ತಲೆಬುರುಡೆಯನ್ನ ಹೊರತೆಗೆದ ಸ್ಥಳ ತೋರಿಸಲು ವ್ಯಕ್ತಿಗೆ ಸಾಧ್ಯವಾಗಿಲ್ಲ. ಯಾರೋ ವ್ಯಕ್ತಿಗಳು ತನಗೆ ನೀಡಿರುವುದಾಗಿ ಆತ ಹೇಳಿದ್ದಾನೆ. ಈ ಮಧ್ಯೆ ಬುರುಡೆ ಟೀಮ್ನ ಒಂದೊಂದೇ ರಹಸ್ಯ ಬಯಲಾಗುತ್ತಿದೆ. Bureau report, Republic Kannada.
ಧರ್ಮಸ್ಥಳದ ವಿರುದ್ಧ ದೆಹಲಿಯಲ್ಲೇ ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಮತ್ತೊಂದು ಸಾಕ್ಷ್ಯ ಸಿಕ್ಕಿದೆ. ಬುರುಡೆ ರಹಸ್ಯವನ್ನ ಮತ್ತೊಬ್ಬ ದೂರುದಾರ republic kannada ಮುಂದೆ ಬಿಚ್ಚಿಟ್ಟಿದ್ದಾನೆ. ಆತ ಏನೇನ್ ಹೇಳಿದ್ದಾನೆ ಬನ್ನಿ ನೋಡೋಣ.
chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್, ದೊಡ್ಡ ವ್ಯಕ್ತಿಯನ್ನ ಭೇಟಿ ಮಾಡಿದ್ದ ಗ್ಯಾಂಗ್. ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ದೂರುದಾರ ಚಿನ್ನಯ್ಯನ ಬಂಧನವಾಗಿದ್ದು ಕ್ಷಣ ಕ್ಷಣಕ್ಕೂ ಹೊಸ ಅಂಶ ಆಚೆ ಬರುತ್ತಿದೆ. ಸದ್ಯ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿರುವ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಗೊಳಪಡಿಸಿದ್ದು, chinnaiah ಕೋರ್ಟ್ಗೆ ತೆಗೆದುಕೊಂಡು ಹೋಗಿದ್ದ ಮಾನವನ ತಲೆಬುರುಡೆ ಬಗ್ಗೆ ತನಿಖೆ ನಡೆಸಿದ್ದಾರೆ. ಬುರುಡೆ ಯಾರದ್ದು, ಎಲ್ಲಿಂದ ತಂದಿರುವುದು ಎನ್ನುವುದನ್ನ ಬಾಯಿ ಬಿಡಿಸಲು ಎಸ್ಐಟಿ ವಿಚಾರಣೆ ನಡೆಸಿದೆ. ಇನ್ನು ಮಾಸ್ಕ್ ಮ್ಯಾನ್ ತಂದ ಬುರುಡೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್ ಇರೋದು ಬಯಲಿಗೆ ಬಂದಿದೆ. ಹೀಗಾಗಿ ಬುರುಡೆ ಸಮೇತ ದೆಹಲಿಗೆ ಕೊಂಡೊಯ್ದಿದ್ದು, ಅಲ್ಲಿ ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿ ಮಾಡಿ ಬುರುಡೆ ತೋರಿಸಿದ್ದ ಎನ್ನುವುದು ತಿಳಿದು ಬಂದಿದೆ. ಇದನ್ನ ಬಾಯ್ಬಿಟ್ಟಿತ್ತು ಮತ್ತೊಬ್ಬ ದೂರುದಾರ ಟಿ ಜಯಂತ್.
ವಿಜಯ್ ಅವರು ನನಗೆ ಬಂದು ಹೇಳಿದ್ರು, ಜಯಂತಣ್ಣ ಈ ತರ ಒಂದಿದೆ, ಅದಕ್ಕೆ ಹೋಗೋಣ ಅಂತ. ಹೋದೆ, ಮಾತಾಡಿಸ್ದೆ. ಮಾತಾಡ್ಸೋಣ ಹೇಳಿ ದಾಖಲೆನೆಲ್ಲ ತನ್ನಿ ಅಂತ ಹೇಳ್ದೆ. ತರುವ ಸರಿ ಓಕೆ ನಾನು ಉಡುಪಿ ಹೋಗ್ತೇನೆ, ಕಸ್ತೂರಿಬಾ ಮೆಡಿಕಲ್ ಕಾಲೇಜ್ ದಾಖಲೆ ತರ್ತೇನೆ ಹೋದ್ರು. ಹೋದ ನಂತರ ಅಲ್ಲಿಂದ ಮಹೇಶನ್ನ ಮನೆಗೆ ಬಂದು ಯಾವ್ದೋ ಒಂದು ಫೋಟೋ ತೋರಿಸಿ ತಿರ್ಗಾ ಬೆಂಗಳೂರಿಗೆ ಹೋದ್ರು. ಅವರನ್ನು ಕರೆಸೋದು ಹೌದು, ಕರ್ಕೊಂಡು ಹೋಗಿರೋದು ಹೌದು, ಅದರಲ್ಲಿ ಏನೋ ಸುಳ್ಳಿಲ್ಲ. ಆದರೆ ನಮಗೆ ನಾವೊಂದು ನಾವೊಂದು ಹೆಣ್ಣು ಮಗಳಿಗೆ ಒಳ್ಳೆ ಕೆಲಸ ಮಾಡೋಣ ಅಂತ ಹೊರತು ಹೊರತು ಯಾರೋ ಒಬ್ಬರ ತೇಜೋದಯ ಮಾಡ್ಲಿಕ್ಕೆ ಹೋದಲ್ಲ. ಹೌದು, ಆ ನಂತರ ಅದನ್ನು ಬಿಟ್ಬಿಟ್ಟಿದ್ದೆ ಬೇಡ ಅಂತ ಹೇಳಿ. ಅಲ್ಲ, ಇವರ ಪ್ರಕಾರವಾಗಿ ನಾವು ಕುತಂತ್ರ ಮಾಡ್ಲಿಕ್ಕೆ ಡೆಲ್ಲಿ ಹೋಗಿರ್ದ.
ಮಂಜುನಾಥ ಅಣ್ಣಪ್ಪ ಸ್ವಾಮಿ ಆಣೆಗೂ ಬುರುಡೆ ಕೊಟ್ಟಿಲ್ಲ.
ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಈ ಮಣ್ಣಿನ ಎಲ್ಲಾ ದೇವರ ಸತ್ಯವಾಗಿ ಹೇಳ್ತೇನೆ, ಯಾವುದೇ ಕಾಳಿಂದ, ಯಾವುದೇ ಲ್ಯಾಬಿಂದ, ಯಾವುದೇ ಮನೆಯಿಂದ ನಾನು ಅವರಿಗೆ ಬುರುಡೆ ತಗೊಂಡೇ ಕೊಟ್ಟಿಲ್ಲ.
ಇನ್ನು ಎಫ್ಎಸ್ಎಲ್ ವರದಿ ಬಂದಿಲ್ಲ. ತಲೆಬುರುಡೆ ನಲವತ್ತು ವರ್ಷ ಹಳೆಯದು ಎಂದು ಎಫ್ಎಸ್ಎಲ್ ತಜ್ಞರಿಂದ ಮಾಹಿತಿ ಬಂದಿದೆ. ತಲೆಬುರುಡೆಯನ್ನ ಹೊರತೆಗೆದ ಸ್ಥಳ ತೋರಿಸಲು ವ್ಯಕ್ತಿಗೆ ಸಾಧ್ಯವಾಗಿಲ್ಲ. ಯಾರೋ ವ್ಯಕ್ತಿಗಳು ತನಗೆ ನೀಡಿರುವುದಾಗಿ ಆತ ಹೇಳಿದ್ದಾನೆ. ಈ ಮಧ್ಯೆ ಬುರುಡೆ ಟೀಮ್ನ ಒಂದೊಂದೇ ರಹಸ್ಯ ಬಯಲಾಗುತ್ತಿದೆ. Bureau report, Republic Kannada.
ಧರ್ಮಸ್ಥಳದ ವಿರುದ್ಧ ದೆಹಲಿಯಲ್ಲೇ ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಮತ್ತೊಂದು ಸಾಕ್ಷ್ಯ ಸಿಕ್ಕಿದೆ. ಬುರುಡೆ ರಹಸ್ಯವನ್ನ ಮತ್ತೊಬ್ಬ ದೂರುದಾರ ರಿಪಬ್ಲಿಕ್ ಕನ್ನಡದ ಮುಂದೆ ಬಿಚ್ಚಿಟ್ಟಿದ್ದಾನೆ. ಆತ ಏನೇನ್ ಹೇಳಿದ್ದಾನೆ ಬನ್ನಿ ನೋಡೋಣ.
Chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್, ದೊಡ್ಡ ವ್ಯಕ್ತಿಯನ್ನ ಭೇಟಿ ಮಾಡಿದ್ದ ಗ್ಯಾಂಗ್. ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ದೂರುದಾರ ಚಿನ್ನಯ್ಯನ ಬಂಧನವಾಗಿದ್ದು ಕ್ಷಣ ಕ್ಷಣಕ್ಕೂ ಹೊಸ ಅಂಶ ಆಚೆ ಬರುತ್ತಿದೆ. ಸದ್ಯ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿರುವ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಗೊಳಪಡಿಸಿದ್ದು, chinnaiah ಕೋರ್ಟ್ಗೆ ತೆಗೆದುಕೊಂಡು ಹೋಗಿದ್ದ ಮಾನವನ ತಲೆಬುರುಡೆ ಬಗ್ಗೆ ತನಿಖೆ ನಡೆಸಿದ್ದಾರೆ. ಬುರುಡೆ ಯಾರದ್ದು, ಎಲ್ಲಿಂದ ತಂದಿರುವುದು ಎನ್ನುವುದನ್ನ ಬಾಯಿ ಬಿಡಿಸಲು ಎಸ್ಐಟಿ ವಿಚಾರಣೆ ನಡೆಸಿದೆ. ಇನ್ನು ಮಾಸ್ಕ್ ಮ್ಯಾನ್ ತಂದ ಬುರುಡೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್ ಇರೋದು ಬಯಲಿಗೆ ಬಂದಿದೆ. ಹೀಗಾಗಿ ಬುರುಡೆ ಸಮೇತ ದೆಹಲಿಗೆ ಕೊಂಡೊಯ್ದಿದ್ದು, ಅಲ್ಲಿ ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿ ಮಾಡಿ ಬುರುಡೆ ತೋರಿಸಿದ್ದ ಎನ್ನುವುದು ತಿಳಿದು ಬಂದಿದೆ. ಇದನ್ನ ಬಾಯ್ಬಿಟ್ಟಿತ್ತು ಮತ್ತೊಬ್ಬ ದೂರುದಾರ ಟಿ ಜಯಂತ್.
ವಿಜಯ್ ಅವರು ನನಗೆ ಬಂದು ಹೇಳಿದ್ರು, ಜಯಂತಣ್ಣ ಈ ತರ ಒಂದಿದೆ, ಅದಕ್ಕೆ ಹೋಗೋಣ ಅಂತ. ಹೋದೆ, ಮಾತಾಡಿಸ್ದೆ. ಮಾತಾಡ್ಸೋಣ ಹೇಳಿ ದಾಖಲೆನೆಲ್ಲ ತನ್ನಿ ಅಂತ ಹೇಳ್ದೆ. ತರುವ ಸರಿ ಓಕೆ ನಾನು ಉಡುಪಿ ಹೋಗ್ತೇನೆ, ಕಸ್ತೂರಿಬಾ ಮೆಡಿಕಲ್ ಕಾಲೇಜ್ ದಾಖಲೆ ತರ್ತೇನೆ ಹೋದ್ರು. ಹೋದ ನಂತರ ಅಲ್ಲಿಂದ ಮಹೇಶನ್ನ ಮನೆಗೆ ಬಂದು ಯಾವ್ದೋ ಒಂದು ಫೋಟೋ ತೋರಿಸಿ ತಿರ್ಗಾ ಬೆಂಗಳೂರಿಗೆ ಹೋದ್ರು. ಅವರನ್ನು ಕರೆಸೋದು ಹೌದು, ಕರ್ಕೊಂಡು ಹೋಗಿರೋದು ಹೌದು, ಅದರಲ್ಲಿ ಏನೂ ಸುಳ್ಳಿಲ್ಲ. ಆದರೆ ನಮಗೆ ನಾವೊಂದು ನಾವೊಂದು ಹೆಣ್ಣು ಮಗಳಿಗೆ ಒಳ್ಳೆ ಕೆಲಸ ಮಾಡೋಣ ಅಂತ ಹೊರತು ಹೊರತು ಯಾರೋ ಒಬ್ಬರ ತೇಜೋದಯ ಮಾಡ್ಲಿಕ್ಕೆ ಹೋದಲ್ಲ. ಹೌದು, ಆ ನಂತರ ಅದನ್ನು ಬಿಟ್ಬಿಟ್ಟಿದ್ದೆ ಬೇಡ ಅಂತ ಹೇಳಿ. ಅಲ್ಲ, ಇವರ ಪ್ರಕಾರವಾಗಿ ನಾವು ಕುತಂತ್ರ ಮಾಡ್ಲಿಕ್ಕೆ ಡೆಲ್ಲಿ ಹೋಗಿಲ್ಲ.
ಮಂಜುನಾಥ ಅಣ್ಣಪ್ಪ ಸ್ವಾಮಿ ಆಣೆಗೂ ಬುರುಡೆ ಕೊಟ್ಟಿಲ್ಲ.
ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಈ ಮಣ್ಣಿನ ಎಲ್ಲಾ ದೇವರ ಸತ್ಯವಾಗಿ ಹೇಳ್ತೇನೆ, ಯಾವುದೇ ಕಾಡಿಂದ, ಯಾವುದೇ ಲ್ಯಾಬಿಂದ, ಯಾವುದೇ ಮನೆಯಿಂದ ನಾನು ಅವರಿಗೆ ಬುರುಡೆ ತಗೊಂಡೇ ಕೊಟ್ಟಿಲ್ಲ.
ಇನ್ನು ಎಫ್ಎಸ್ಎಲ್ ವರದಿ ಬಂದಿಲ್ಲ. ತಲೆಬುರುಡೆ ನಲವತ್ತು ವರ್ಷ ಹಳೆಯದು ಎಂದು ಎಫ್ಎಸ್ಎಲ್ ತಜ್ಞರಿಂದ ಮಾಹಿತಿ ಬಂದಿದೆ. ತಲೆಬುರುಡೆಯನ್ನ ಹೊರತೆಗೆದ ಸ್ಥಳ ತೋರಿಸಲು ವ್ಯಕ್ತಿಗೆ ಸಾಧ್ಯವಾಗಿಲ್ಲ. ಯಾರೋ ವ್ಯಕ್ತಿಗಳು ತನಗೆ ನೀಡಿರುವುದಾಗಿ ಆತ ಹೇಳಿದ್ದಾನೆ. ಈ ಮಧ್ಯೆ ಬುರುಡೆ ಟೀಮ್ನ ಒಂದೊಂದೇ ರಹಸ್ಯ ಬಯಲಾಗುತ್ತಿದೆ. Bureau report, Republic Kannada.
ಧರ್ಮಸ್ಥಳದ ವಿರುದ್ಧ ದೆಹಲಿಯಲ್ಲೇ ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಮತ್ತೊಂದು ಸಾಕ್ಷ್ಯ ಸಿಕ್ಕಿದೆ. ಬುರುಡೆ ರಹಸ್ಯವನ್ನ ಮತ್ತೊಬ್ಬ ದೂರುದಾರ ರಿಪಬ್ಲಿಕ್ ಕನ್ನಡದ ಮುಂದೆ ಬಿಚ್ಚಿಟ್ಟಿದ್ದಾನೆ. ಆತ ಏನೇನ್ ಹೇಳಿದ್ದಾನೆ ಬನ್ನಿ ನೋಡೋಣ.
Chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್, ದೊಡ್ಡ ವ್ಯಕ್ತಿಯನ್ನ ಭೇಟಿ ಮಾಡಿದ್ದ ಗ್ಯಾಂಗ್. ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ದೂರುದಾರ ಚಿನ್ನಯ್ಯನ ಬಂಧನವಾಗಿದ್ದು, ಕ್ಷಣ ಕ್ಷಣಕ್ಕೂ ಹೊಸ ಅಂಶ ಆಚೆ ಬರುತ್ತಿದೆ. ಸದ್ಯ ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿರುವ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ತೀವ್ರ ವಿಚಾರಣೆಗೊಳಪಡಿಸಿದ್ದು, chinnaiah ಕೋರ್ಟ್ಗೆ ತೆಗೆದುಕೊಂಡು ಹೋಗಿದ್ದ ಮಾನವನ ತಲೆಬುರುಡೆ ಬಗ್ಗೆ ತನಿಖೆ ನಡೆಸಿದ್ದಾರೆ. ಬುರುಡೆ ಯಾರದ್ದು, ಎಲ್ಲಿಂದ ತಂದಿರುವುದು ಎನ್ನುವುದನ್ನ ಬಾಯಿ ಬಿಡಿಸಲು ಎಸ್ಐಟಿ ವಿಚಾರಣೆ ನಡೆಸಿದೆ. ಇನ್ನು ಮಾಸ್ಕ್ ಮ್ಯಾನ್ ತಂದ ಬುರುಡೆಯ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ. chinnaiah ತಂದಿದ್ದ ಬುರುಡೆಗೆ ದೆಹಲಿ ಲಿಂಕ್ ಇರೋದು ಬಯಲಿಗೆ ಬಂದಿದೆ. ಹೀಗಾಗಿ ಬುರುಡೆ ಸಮೇತ ದೆಹಲಿಗೆ ಕೊಂಡೊಯ್ದಿದ್ದು, ಅಲ್ಲಿ ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿ ಮಾಡಿ ಬುರುಡೆ ತೋರಿಸಿದ್ದ ಎನ್ನುವುದು ತಿಳಿದು ಬಂದಿದೆ. ಇದನ್ನ ಬಾಯ್ಬಿಟ್ಟಿತ್ತು ಮತ್ತೊಬ್ಬ ದೂರುದಾರ ಟಿ ಜಯಂತ್.
ವಿಜಯ್ ಅವರು ನನಗೆ ಬಂದು ಹೇಳಿದ್ರು, ಜಯಂತಣ್ಣ ಈ ತರ ಒಂದಿದೆ, ಅದಕ್ಕೆ ಹೋಗೋಣ ಅಂತ. ಹೋದೆ, ಮಾತಾಡಿಸ್ದೆ. ಮಾತಾಡ್ಸೋಣ ಹೇಳಿ ದಾಖಲೆನೆಲ್ಲ ತನ್ನಿ ಅಂತ ಹೇಳ್ದೆ. ತರುವ ಸರಿ ಓಕೆ ನಾನು ಉಡುಪಿ ಹೋಗ್ತೇನೆ, ಕಸ್ತೂರಿಬಾ ಮೆಡಿಕಲ್ ಕಾಲೇಜ್ ದಾಖಲೆ ತರ್ತೇನೆ ಹೋದ್ರು. ಹೋದ ನಂತರ ಅಲ್ಲಿಂದ ಮಹೇಶನ್ನ ಮನೆಗೆ ಬಂದು ಯಾವ್ದೋ ಒಂದು ಫೋಟೋ ತೋರಿಸಿ ತಿರ್ಗಾ ಬೆಂಗಳೂರಿಗೆ ಹೋದ್ರು. ಅವರನ್ನು ಕರೆಸೋದು ಹೌದು, ಕರ್ಕೊಂಡು ಹೋಗಿರೋದು ಹೌದು, ಅದರಲ್ಲಿ ಏನೂ ಸುಳ್ಳಿಲ್ಲ. ಆದರೆ ನಮಗೆ ನಾವೊಂದು ನಾವೊಂದು ಹೆಣ್ಣು ಮಗಳಿಗೆ ಒಳ್ಳೆ ಕೆಲಸ ಮಾಡೋಣ ಅಂತ ಹೊರತು ಹೊರತು ಯಾರೋ ಒಬ್ಬರ ತೇಜೋದಯ ಮಾಡ್ಲಿಕ್ಕೆ ಹೋದಲ್ಲ. ಹೌದು, ಆ ನಂತರ ಅದನ್ನು ಬಿಟ್ಬಿಟ್ಟಿದ್ದೆ ಬೇಡ ಅಂತ ಹೇಳಿ. ಅಲ್ಲ, ಇವರ ಪ್ರಕಾರವಾಗಿ ನಾವು ಕುತಂತ್ರ ಮಾಡ್ಲಿಕ್ಕೆ ಡೆಲ್ಲಿ ಹೋಗಿರ್ದ.
ಮಂಜುನಾಥ ಅಣ್ಣಪ್ಪ ಸ್ವಾಮಿ ಆಣೆಗೂ ಬುರುಡೆ ಕೊಟ್ಟಿಲ್ಲ.
ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ, ಈ ಮಣ್ಣಿನ ಎಲ್ಲಾ ದೇವರ ಸತ್ಯವಾಗಿ ಹೇಳ್ತೇನೆ, ಯಾವುದೇ ಕಾಡಿಂದ, ಯಾವುದೇ ಲ್ಯಾಬಿಂದ, ಯಾವುದೇ ಮನೆಯಿಂದ ನಾನು ಅವರಿಗೆ ಬುರುಡೆ ತಗೊಂಡೇ ಕೊಟ್ಟಿಲ್ಲ.
ಇನ್ನು ಎಫ್ಎಸ್ಎಲ್ ವರದಿ ಬಂದಿಲ್ಲ. ತಲೆಬುರುಡೆ ನಲವತ್ತು ವರ್ಷ ಹಳೆಯದು ಎಂದು ಎಫ್ಎಸ್ಎಲ್ ತಜ್ಞರಿಂದ ಮಾಹಿತಿ ಬಂದಿದೆ. ತಲೆಬುರುಡೆಯನ್ನ ಹೊರತೆಗೆದ ಸ್ಥಳ ತೋರಿಸಲು ವ್ಯಕ್ತಿಗೆ ಸಾಧ್ಯವಾಗಿಲ್ಲ. ಯಾರೋ ವ್ಯಕ್ತಿಗಳು ತನಗೆ ನೀಡಿರುವುದಾಗಿ ಆತ ಹೇಳಿದ್ದಾನೆ. ಈ ಮಧ್ಯೆ ಬುರುಡೆ ಟೀಮ್ನ ಒಂದೊಂದೇ ರಹಸ್ಯ ಬಯಲಾಗುತ್ತಿದೆ. Bureau report, Republic Kannada.